ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಬ್ರಾಹ್ಮಣರ ಹೆಸರನ್ನ ಅಥವಾ ಪಂಡಿತ್ ಅನ್ನುವಂತಹ ಹೆಸರನ್ನ ಅವರಿಗೆ ಇಷ್ಟ ಆಗೋ ರೀತಿಯಲ್ಲಿ, ಹೊಗಳಿದ ರೀತಿಯಲ್ಲಿ ಬಳಸ್ಬೇಕಂತೆ. ಪಂಡಿತ್ ಅಂತ ಹೆಸರಿಟ್ಕೊಂಡಿರೋರು ತಪ್ಪು ಮಾಡಲ್ವಂತೆ. ಆ ರೀತಿಯಾಗಿ ಆ ಹೆಸರ ಜೊತೆಯಲ್ಲಿ ಏನಾದರೂ ತಪ್ಪು ಮಾಡಿದ್ದಾರೆ ಅನ್ನುವ ರೀತಿ ಅದನ್ನ ಸೇರ್ಸಿದ್ರೆ ಅದಕ್ಕೆ ದೊಡ್ಡ ಪ್ರತಿಭಟನೆ ಆಗುತ್ತೆ. ಒಂದು ರಾಜ್ಯದ ಮುಖ್ಯಮಂತ್ರಿ ಖುದ್ದು ಆದೇಶ ಕೊಡ್ತಾರೆ, ಕೇಸ್ ಹಾಕ್ರಿ ಇವ್ರ ಮೇಲೆ ಅಂತ. ಅದು ಯಾವುದು? ಒಂದು ವೆಬ್ ಸೀರೀಸ್ ಮೇಲೆ. ವೆಬ್ ಸೀರೀಸ್ ನಲ್ಲಿ ಬರುವಂತಹ ಒಂದು ಕ್ಯಾರೆಕ್ಟರ್ನ ಹೆಸರಿನ ಆಧಾರದ ಮೇಲೆ, ಆ ಹೆಸರು ಮತ್ತು ಆ ಕ್ಯಾರೆಕ್ಟರ್ನ ಸ್ವಭಾವದ ಆಧಾರದ ಮೇಲೆ ಒಂದು ಹೆಸರನ್ನ ವೆಬ್ ಸೀರೀಸ್ಗೆ ಇಟ್ಟಿದ್ದಾರೆ. ಅದಕ್ಕೆ ಬ್ರಾಹ್ಮಣರ ವಿರೋಧ. ವಾಹ್, ಮುಖ್ಯಮಂತ್ರಿಗಳಿಂದ ಆದೇಶ, ಎಫ್ ಐ ಆರ್ ಆಗೇ ಹೋಯ್ತು, ಕೇಸ್ ಆಗೋಯ್ತು, ಪ್ರತಿಭಟನೆಗಳಾಗ್ತಾ ಇದೆ. ಯೋಚನೆ ಮಾಡಿ, ಏನಿದು ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಮನೋಜ್ ಬಾಜ್ಪೇಯಿಯ ಹೊಸ ವೆಬ್ ಸೀರೀಸ್ ಬರ್ತಾ ಇದೆ. ಆ ವೆಬ್ ಸೀರೀಸ್ ಹೆಸರು ghooskhorpandat ಅಂತ. ಆಡು ಭಾಷೆಯಲ್ಲಿ ಪಂಡತ್ ಅಂದ್ರೆ ಪಂಡಿತ್ ಅಂತ, ಘೂಸ್ಕೋರ್ ಅಂದ್ರೆ ಲಂಚಕೋರ, ಲಂಚಕೋರ ಪಂಡಿತ್ ಅಂತ ಆ ಹೆಸರು ಕನ್ನಡದಲ್ಲಿ ಹೇಳೋದಾದ್ರೆ. ಸೊ ಅದನ್ನ ಇಂಗ್ಲಿ ಹಿಂದಿಯಲ್ಲಿ ghooskhorpandat ಅಂತ ಇಟ್ಟಿದ್ದಾರೆ. ಯಾಕೆ ಅಂದ್ರೆ ಆ ಒಂದು ವೆಬ್ ಸೀರೀಸ್ನಲ್ಲಿ ಬರುವಂತಹ ಪಾತ್ರ ಪಂಡತ್, ಅವನು ಪಂಡಿತ್ತು, ಅವನು ಲಂಚಬಾಕ ಆಗಿರ್ತಾನೆ. ಹಾಗಾಗಿ ಅದಕ್ಕೆ ಸೂಕ್ತವಾಗಿದೆ ಅಂತ ಹೆಸರನ್ನು ಇಟ್ಟಿದ್ದಾರೆ. ಇದನ್ನ ನೀರಜ್ ಪಾಂಡೆ ಅನ್ನುವಂಥವ್ರು ನಿರ್ದೇಶನ ಮಾಡಿದ್ದಾರೆ. ಯಾವಾಗ ಇದು ಬಿಡುಗಡೆ ಆಗತ್ತೆ ಅಂತ ವೆಬ್ ಸೀರೀಸ್ನ ಅಡ್ವರ್ಟೈಸ್ಮೆಂಟ್ ಬಂತು, ಬ್ರಾಹ್ಮಣರೆಲ್ಲ ಕುದಿದು ಎದ್ದರು. ಶತಶತಮಾನಗಳಿಂದ ನೀನು ಓದೋ ಹಾಗಿಲ್ಲ, ನೀನು ದೇವಸ್ಥಾನಕ್ಕೆ ಬರೋ ಹಾಗಿಲ್ಲ, ನೀನು ಶೂದ್ರ, ನೀನು ಅಸ್ಪೃಶ್ಯ, ನೀನು ಇನ್ನೊಂದು ಇನ್ನೊಂದು ಅಂತ ಇಡೀ ಸಮಾಜವನ್ನ ವಿಭಾಗಿಸಿ, ತುಂಡರಿಸಿ, ಕತ್ತರಿಸಿ ಅವರನ್ನು ಗುಲಾಮರನ್ನಾಗಿ ಇಡೋದಕ್ಕೆ ಏನೆಲ್ಲ ಬೇಕೋ ಎಲ್ಲ ಷಡ್ಯಂತ್ರಗಳನ್ನು ಮಾಡಿಕೊಂಡು ಬಂದಂತಹ ಬ್ರಾಹ್ಮಣ ಸಮುದಾಯ ಒಂದು ಕ್ಯಾರೆಕ್ಟರ್ ಆಧಾರದ ಮೇಲೆ, ಆ ಕ್ಯಾರೆಕ್ಟರ್ನ ಸ್ವಭಾವದ ಆಧಾರದ ಮೇಲೆ ಒಂದು ವೆಬ್ ಸೀರೀಸ್ಗೆ ಹೆಸರಿಟ್ಟರೆ ಪ್ರತಿಭಟನೆ ಮಾಡುತ್ತದೆ. ಪ್ರತಿಭಟನೆ ಮಾಡೋದು ಸಣ್ಣ ವಿಚಾರ ಅನ್ಕೊಂಬಿಡೇಡಿ, ಮಾಡ್ತಿರೋದು ಬ್ರಾಹ್ಮಣರು. ನಿಮಗೆ ಗೊತ್ತಿರಬಹುದು, ಮೊನ್ನೆ ಮೊನ್ನೆ ಯು ಜಿ ಸಿಯಲ್ಲಿ ಜಾತಿ ಭೇದ ಭಾವವನ್ನು ತೊಡೆದು ಹಾಕೋದಕ್ಕೆ ಹೊಸ ನಿಯಮಗಳನ್ನು ತಂದಿದ್ದಕ್ಕೆ ಬ್ರಾಹ್ಮಣರು ಬೀದಿಗೆ ಬಂದು ಪ್ರತಿಭಟನೆಗಳನ್ನ ಮಾಡಿದ್ರು. ದೊಡ್ಡ ದೊಡ್ಡ ಪ್ರತಿಭಟನೆ ಮಾಡಿದ್ರು. ಏನು, ಜಾತಿ ಭೇದ ತೊಡೆದು ಹಾಕಬೇಕು ಯೂನಿವರ್ಸಿಟಿ ಕಾಲೇಜುಗಳಲ್ಲಿ ಅಂದಿದ್ದಕ್ಕೆ, ಜಾತಿ ಆಧಾರಿತ ತಾರತಮ್ಯ ತೋರಿದ್ರೆ ಶಿಕ್ಷೆ ಆಗುತ್ತೆ ಅಂದಿದ್ದಕ್ಕೆ.
ಅದು ನಮ್ಮ ಆಜನ್ಮ ಹಕ್ಕು, ನಾವು ಶೋಷಣೆ ಮಾಡೇ ಮಾಡಬೇಕು, ಅವಹೇಳನ ಮಾಡೇ ಮಾಡಬೇಕು, ಗುಲಾಮಗಿರಿಯಲ್ಲಿ ಇರುವ ಹಾಗೇನೆ ಅವರನ್ನು ಇಟ್ಟಿರಬೇಕು ಅನ್ನೋದೇನೋ ಇವರ ಉದ್ದೇಶ ಅನ್ಸುತ್ತೆ. ಹಾಗಾಗಿ ಸಮಾನತೆ ಅಂತ ಬಂದ ತಕ್ಷಣನೇ ಇವರು ಸಂವಿಧಾನವನ್ನೇ ತಿರಸ್ಕರಿಸ್ತಾರೆ. ಅದೇ ರೀತಿ ಇಲ್ಲಿಯೂ ಸಹ ಬ್ರಾಹ್ಮಣರ ಪ್ರತಿಭಟನೆ, ನಾಲ್ಕಾರು ಜನ ಬ್ರಾಹ್ಮಣರಷ್ಟೇ ಪ್ರತಿಭಟನೆ ಮಾಡಿದ್ದೇನು ದೊಡ್ಡ ಪ್ರತಿಭಟನೆ ಅಲ್ಲ ಈ ವೆಬ್ ಸೀರೀಸ್ ಕುರಿತಾಗಿ. ಅಷ್ಟು ಸಾಕಿತ್ತು ಉತ್ತರ ಪ್ರದೇಶದ ಹಿಂದುತ್ವದ ಸರ್ಕಾರಕ್ಕೆ, ಯೋಗಿ ಆದಿತ್ಯನಾಥ್ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ. ಯೋಗಿ ಆದಿತ್ಯನಾಥೇ ಮುಂದೆ ನಿಂತು ನಿಂತು ಆದೇಶ ಕೊಟ್ಬಿಟ್ರು, ಇದ್ರ ಬಗ್ಗೆ ಕೇಸ್ ಮಾಡಿ ಅಂತ ಪೊಲೀಸರಿಗೆ. ಆ ಪೊಲೀಸರು ಹಜರತ್ ಗಂಜ್ ಅನ್ನುವಂತಹ ಪೊಲೀಸ್ ಠಾಣೆಯಲ್ಲಿ ಕೇಸು ಆಗೋಯ್ತು, ನೋಟಿಸು ಕಳಿಸಿದ್ದಾರೆ. ಆ ಚಿತ್ರದಲ್ಲಿ ನಟಿಸಿರುವವರು, ನಿರ್ಮಾಪಕರು, ನಿರ್ದೇಶಕರು ಎಲ್ಲರಿಗೂ ನೋಟಿಸ್ ಕೊಟ್ಬಿಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ? ನೀವು ಒಂದು ಸಮುದಾಯದ ಭಾವನೆಗಳಿಗೆ ಧಕ್ಕೆ ತರ್ತಿದ್ದೀರಿ ಅಂತ. ಶತ ಶತಮಾನಗಳಿಂದ, ಆಗ ಮಾತ್ರ ಅಲ್ಲ, ಇವತ್ತಿಗೂ ಸಹ ಇವತ್ತಿಗೂ ಸಹ ಸಹಭೋಜನ ಮಾಡಿ ಅಂದ್ರೆ ನೋ, ನಾವು ಮಾಡಲ್ಲ, ಅವ್ರ ಜೊತೆ ಕೂತ್ಕೊಂಡು ನಾವು ಊಟ ಮಾಡೋದ ಅಂತ ಶೂದ್ರ ಸಮುದಾಯ ಮತ್ತು ದಲಿತ ಸಮುದಾಯವನ್ನ ದೂರ ಇಡುವಂಥವ್ರು. ದೇವಸ್ಥಾನ ಪ್ರವೇಶದಲ್ಲಿಯೂ ಸಹ ದಿನ ಬೆಳಗಾದ್ರೆ ಕೊಲೆಗಳೇ ನಡೆದು ಹೋಗ್ತಿರ್ತವೆ. ಅಷ್ಟು ತಾರತಮ್ಯವನ್ನು ಪೋಷಿಸಿಕೊಂಡು ಬರ್ತಿರುವಂತಹ ಬ್ರಾಹ್ಮಣ ಸಮುದಾಯ ಇವತ್ತಿಗೂ ಸಹ ಎಲ್ಲೇ ಹೋದರೂ ಸಹ ದಲಿತರು ಮತ್ತು ಶೂದ್ರರನ್ನ ಶೋಷಣೆ ಮಾಡುವಂಥವ್ರು, ಜಾತಿಯ ಕಾರಣಕ್ಕೆ ಅವರಿಗೆ ಅವಮಾನ ಮಾಡೋದು, ಅವರ ಏಳಿಗೆಯನ್ನ ತಡೆಯೋದು, ಅವರ ಒಂದು ಪ್ರಮೋಷನ್ಗಳನ್ನ ತಡೆಯೋದು, ಏನೆಲ್ಲ ಸಾಧ್ಯನೋ ಎಲ್ಲ ಮಾಡಿ ಅವರನ್ನ ಅವಮಾನಿಸಿ, ನಾಲ್ಕು ಜನರ ಮುಂದೆ ಅವಮಾನಿಸಿ ಸಾಕಷ್ಟು ಜನರಿಗೆ ಜೀವ ಕಳ್ಕೊಳ್ಳುವಂತಹ ಪರಿಸ್ಥಿತಿಯನ್ನ ತಂದಿಟ್ಟು ಆತ್ಮಹತ್ಯೆಗಳಿಗೆ ತಳ್ತಾರಲ್ಲ, ಯಾವುದಕ್ಕೂ ಸಹ ಕೇಸಿಲ್ಲ, ಅದ್ಯಾವುದಕ್ಕೂ ಸಹ ಸಮಸ್ಯೆ ಇಲ್ಲ ಇವರಿಗೆ. ಒಂದು ಹೆಸರು ghooskhorpandat ಅನ್ನುವಂತಹ ಒಂದು ಹೆಸರು, ಇದು ಬ್ರಾಹ್ಮಣ ಸಮುದಾಯಕ್ಕೆ ಅವಹೇಳನಕಾರಿಯಂತೆ, ಅವಹೇಳನಕಾರಿ. ಕೇಸು ಆಯ್ತು. ಇನ್ನು ಕೆಲವರು ಕೋರ್ಟ್ಗೂ ಹೋಗಿದ್ದಾರೆ, ಆ ಫಿಲಂ ಮೇಲೆ ತಡೆ ಆಜ್ಞೆ ಕೊಟ್ಕೊಡ್ಬೇಕು. ಒಳಗಡೆ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ, ಇನ್ನು ಬಿಡುಗಡೆನೇ ಆಗಿಲ್ಲ. ಹೆಸರಿಗೆ ಇಷ್ಟು ರಾದ್ಧಾಂತ, ಹೆಸರಿಗೆ ಇಷ್ಟು ರಾದ್ಧಾಂತ ನೀವು ಯೋಚನೆ ಮಾಡಿ, ನಿಮ್ಮನ್ನ ವಿದ್ಯಾಭ್ಯಾಸ ಮಾಡೋ ಹಾಗಿಲ್ಲ, ನೀವು ಅದಕ್ಕೆ ಅರ್ಹರಲ್ಲ ಅಂತ ಹೇಳಿ ವಿದ್ಯೆ ಕಲಿತವರ ಕಿವಿಗೆ ಶೀಸ ಹುಯ್ತಿದ್ದಂಥವ್ರು, ನಾಲ್ಗೆ ಕುಯ್ತಿದ್ದಂಥವ್ರು, ಇನ್ನೇನೇನೋ ಮಾಡಿ ಹಿಂಸಿಸ್ತಾ ಇದ್ದಂಥವ್ರು, ಇವರು ಇವರ ಭಾವನೆಗಳಿಗೆ ಧಕ್ಕೆ ಆಗೋಯ್ತಂತೆ. ಇವರ ಭಾವನೆಗಳಿಗೆ ಧಕ್ಕೆ. ಇವರ ಭಾವನೆಗಳೇನು ಅಂದ್ರೆ, ನಾವು ಮಾತ್ರ ಶ್ರೇಷ್ಠರು, ಮಿಕ್ಕವರೆಲ್ಲ ಗುಲಾಮರು, ಇದು ಇವರ ಭಾವನೆ. ಅದನ್ನ ಒಪ್ಪಿಲ್ಲ ಅಂದ್ರೆ ಇವರ ಭಾವನೆಗಳಿಗೆ ಧಕ್ಕೆ ಆಗ್ಬಿಡುತ್ತೆ, ಇವರ ಭಾವನೆಗಳಿಗೆ ಧಕ್ಕೆ ಆಗುತ್ತೆ. ಬೇರೆಯವರೆಲ್ಲ ಗುಲಾಮರು ಅಂದ್ರೆ ಮಾತ್ರ ಇವರ ಭಾವನೆಗಳನ್ನ ಪುರಸ್ಕರಿಸಿದಂಗೆ ಅನ್ಸುತ್ತೆ. ಯಾಕೆ ಒಬ್ಬ ಬ್ರಾಹ್ಮಣ ಘೂಸ್ಕೋರ ಆಗಿರಲ್ವಾ, ಲಂಚಕೋರ ಆಗಿರಲ್ವಾ? ಬ್ರಾಹ್ಮಣರ ಲಂಚ ತಗೊಳ್ಳೋದಿಲ್ವಾ? ಬ್ರಾಹ್ಮಣರ ಲಂಚ ತಗೊಂಡು ಸಿಕ್ಕಿ ಬಿದ್ದಿಲ್ವಾ? ಫ್ರಾಡ್ ಮಾಡಿ ಸಿಕ್ಕಿ ಬಿದ್ದಿಲ್ವಾ? ಮರ್ಡರ್ ಮಾಡಿ ಸಿಕ್ಕಿ ಬಿದ್ದಿಲ್ವಾ? ಇನ್ನೇನೇನೋ ಮಾಡಿ ಸಿಕ್ಕಿ ಬಿದ್ದಿಲ್ವಾ? ಭಯೋತ್ಪಾದನೆಯಲ್ಲೂ ಸಿಕ್ಕಿ ಬಿದ್ದಿಲ್ವಾ? ನಾಥೂರಾಮ್ ಗೋಡ್ಸೆ ಏನು? ಅವನು ಈ ದೇಶದ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಭಯೋತ್ಪಾದಕ. ಅವನು ಯಾವ ಸಮುದಾಯದವನು?
ಯಾವುದು ಅಲ್ಲ, ಆ ರೀತಿ ಕರಿಯಂಗಿಲ್ಲ. ಬೇರೆಯವ್ರನ್ನ ಬೇಕಾದ್ರೆ ಕರಿಬೋದು ಇವರು, ಬೇರೆಯವ್ರನ್ನ ಬೇಕಾದ್ರೆ ಕರಿಬೋದು. ನೀವು ವಿಲನ್ಗೆ ಮುಸ್ಲಿಂ ಹೆಸರಿಡಿ, ಕ್ರೈಸ್ತರ ಹೆಸರಿಡಿ, ತೊಂದರೆ ಇಲ್ಲ. ದಲಿತರ ಹೆಸರಿಡಿ, ಇನ್ಯಾವುದೋ ನಾರ್ಮಲ್ ಹೆಸರಿಡಿ, ತೊಂದರೆ ಇಲ್ಲ. ಬ್ರಾಹ್ಮಣ ಸೂಚಕ ಹೆಸರಿಟ್ಬಿಟ್ರೆ ಮುಗೀತು ಕತೆ. ಈ ರೀತಿ ರಾದ್ಧಾಂತ. ಅದಕ್ಕೆ ಮುಖ್ಯಮಂತ್ರಿ ಮಾಡಕ್ ಬೇರೆ ಕೆಲಸ ಇಲ್ಲ. ಉತ್ತರ ಪ್ರದೇಶದಲ್ಲಿ ಆಸ್ಪತ್ರೆಗಳಲ್ಲಿ ಹೆಗ್ಗಣಗಳು ಓಡಾಡ್ತಿದ್ದಾವೆ, ನಾಯಿಗಳು ಓಡಾಡ್ತಿದ್ದಾವೆ, ಅವುಗಳನ್ನ ಸರಿ ಮಾಡ್ರಿ ಅಂದ್ರೆ ಬ್ರಾಹ್ಮಣರ ಭಾವನೆಗಳಿಗೆ ಧಕ್ಕೆ ಆಯ್ತು, ಕೇಸ್ ಹಾಕ್ರಿ ಅಂತ ಹೇಳ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು. ಎಂಥ ಕೆಲಸಕ್ಕೆ ಬಾರದ ಮುಖ್ಯಮಂತ್ರಿ, ನೀವೇ ಯೋಚನೆ ಮಾಡಿ. ಎಂಥ ಕೆಲಸಕ್ಕೆ ಬಾರದ ಮುಖ್ಯಮಂತ್ರಿ. ಮತ್ತು ಎಲ್ಲರೂ ಸಹ ಏನ್ ಮಾಡಕ್ ಹೊರಟಿದ್ದಾರೆ, ಮತ್ತೆ ಎಲ್ಲವನ್ನೂ ಬ್ರಾಹ್ಮಣರ ಕೈ ಕೊಟ್ಟು ಈ ದೇಶದ ಸಂವಿಧಾನವನ್ನು ಕಿತ್ತು ಬಿಸಾಕಿ ಬ್ರಾಹ್ಮಣರ ಗುಲಾಮಗಿರಿ ಮಾಡ್ಕೊಂಡು ಬಿದ್ದಿರಿ. ಅದೇ ಮನುವಾದ, ಅದೇ ಹಿಂದೂ ರಾಷ್ಟ್ರ, ಅದೇ ಮನುಸ್ಮೃತಿ, ಅದೇ ನಮ್ಮ ಧರ್ಮ, ಅದೇ ನಮ್ಮ ಸಂಸ್ಕೃತಿ, ಅದೇ ನಮ್ಮ ಏನು ಪುರಾಣಗಳು ಅಂತ ಹೇಳೋದು ಹೊರಟಿದ್ದಾರೆ, ಹೇಳಕ್ ಹೊರಟಿದ್ದಾರೆ. ಅದನ್ನೇ ಸೂಚಿಸುತ್ತಿದ್ದು. ಇನ್ನು ಈ ಸಿನಿಮಾದವರು, ಸಿನಿಮಾದವರಷ್ಟು ಹೇಡಿಗಳು, ಸಿನಿಮಾದವರಷ್ಟು ಹೇಡಿಗಳು, ಸ್ವಾರ್ಥಿಗಳು ಬೇರೆ ಸ ಬೇರೆ ಫೀಲ್ಡ್ಗಳಲ್ಲಿ ಸಿಗೋದು ಕಡಿಮೆ. ಬೇರೆ ಫೀಲ್ಡ್ಗಳಲ್ಲಿ ಈ ಮಟ್ಟಕ್ಕಿರಲ್ಲ. ಈ ಬ್ರಾಹ್ಮಣರು ನಾಲ್ಕು ಜನ ಪ್ರತಿಭಟನೆ ಮಾಡಿದ ತಕ್ಷಣನೇ ಅವರು ಆ ಒಂದು ಪ್ರೋಮೋನೇ ಹಿಂದಕ್ಕೆ ಪಡ್ಕೊಂಡಿದ್ದಾರಂತೆ. ಧಕ್ಕೆ ಮಾಡ್ತಿಲ್ಲ ನಾವು, ಆ ರೀತಿ ಏನಿಲ್ಲ, ಅದೊಂದು ಪಾತ್ರದ ಹೆಸರಷ್ಟಂತ ಸಮಾಧಾನ ಸಮಜಾಯಿಷಿ ಬೇರೆ ಕೊಡ್ತಾರೆ. ಅಷ್ಟು ಧೈರ್ಯ ಇಲ್ಲದವರು, ಅಷ್ಟು ಸತ್ಯ ಹೇಳೋದಕ್ಕೆ ದಮ್ಮಿಲ್ಲದವರು ಏನಕ್ಕೆ ಮಾಡಕ್ ಹೋಗ್ತೀರಿ? ದುಡ್ಡು ಬರುತ್ತೇನೋ ಅಂತ ಮಾಡ್ಬಿಡೋದು, ಅಥವಾ ಕಾಂಟ್ರವರ್ಸಿಯಾಗಿ ಫೇಮಸ್ ಆಗಲಿ ಆ ನಂತರ ಹೆಸರು ಬದಲಾಯಿಸ್ಬಿಡೋಣ ಅಂತ ಮಾಡುವವರು. ಅಂಥವ್ರಿಗೆ ಏನಕ್ಕೆ ಬೇಕಿದೆಲ್ಲ? ಸೈದ್ಧಾಂತಿಕವಾಗಿ ಗಟ್ಟಿ ಇದ್ರೆ ಮಾಡಿ, ಇಲ್ಲ ಬಾಯಿ ಮುಚ್ಕೊಂಡಿರಿ. ಅದೂ ಆಗಲ್ಲ, ಇದೂ ಆಗಲ್ಲ. ಒಟ್ನಲ್ಲಿ ಸಮ ಸಮ ಸಮಾಜನ ನಾಳೆ ಆ ಟೈಟಲ್ ಚೇಂಜ್ ಮಾಡೋದು, ಕ್ಷಮೆ ಕೇಳೋದು ಏನಾದ್ರು ನಡೆದಾಗ ಬ್ರಾಹ್ಮಣರೆಲ್ಲ ಎದೆ ತಟ್ಕೊಂಡು ಓಡಾಡ್ಕೊಳ್ಳೋದು, ನೋಡಿದ್ರ ಹೆಂಗ್ ಬಗ್ಗಿಸ್ಬಿಟ್ವಿ, ಹೆಂಗ್ ಬಗ್ಗಿಸ್ಬಿಟ್ವಿ ನಾವು, ಯಾವತ್ತಿದ್ರು ನಾವು ನಾವೇ, ನೀವು ನೀವೇ ಅಂತ ಹೇಳೋದಕ್ಕೆ ಅವಕಾಶ ಮಾಡಿಕೊಡುವಂತಹ ನೀಚತನಕ್ಕೆ ಮತ್ತೆ ಅವಕಾಶ ಮಾಡಿಕೊಡೋದು ಇಂಥವ್ರೆ. ಆ ಧೈರ್ಯ ಇಲ್ಲದ ಮೇಲೆ ಮಾಡಬಾರ್ದಾಗಿತ್ತು, ವೆಬ್ ಸೀರೀಸ್ ಆ ಹೆಸರಲ್ಲಿ ಮಾಡಬಾರ್ದಾಗಿತ್ತು. ಎಂತೆಂತಹ ನೀಚತನಗಳಿಗೆ ನಾವಿನ್ನೂ ಸಾಕ್ಷಿಯಾಗಬೇಕು. ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ಮೇಲೆ, ಸಂವಿಧಾನ ಸಮಾನತೆಯ ಸಂವಿಧಾನ ಬಂದು ಇಷ್ಟು ವರ್ಷಗಳ ನಂತರವೂ ಸಹ ನಾವಿನ್ನೂ ನರಳ್ತಾ ಇದ್ದೀವಿ, ಅಲ್ಲೇ ನರಳ್ತಾ ಇದ್ದೀವಿ, ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ ಆ ನರಳಾಟಕ್ಕೆ, ಆ ಕೊಳಕುತನಕ್ಕೆ. ಜಗತ್ತಿನ ಅತ್ಯಂತ ಕೊಳಕು ಜಾತಿ ಪದ್ಧತಿ, ಆ ಕೊಳಕಿಗೆ ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ, ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ. ದುರಂತ ಅಷ್ಟೇ. ಸೊ ಇಂಥದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.